Kalika chetarike ಸರಣಿಯಲ್ಲಿ ಈ ದಿನ ಎಂಟನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ kalikansh ಎರಡಿದೆ ವಿದ್ಯಾರ್ಥಿಗಳೇ, ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಅಂತಕ್ಕಂಥದ್ದು. ಇದರಲ್ಲಿ kalika haale ಒಂದು ಮತ್ತು ಎರಡರ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಮೊದಲಿನ ಕಲಿಕಾಂಶ ಮತ್ತು ಅದರ ಕಲಿಕಾ ಹಾಳೆಗಳ ಉತ್ತರಗಳ ವಿಡಿಯೋ ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಎಂಟನೇ ತರಗತಿ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ತಾವು ನೋಡಿ. ನಾವು ಎಂಟನೇ ತರಗತಿಗೆ ಈಗಾಗಲೇ ಹಿಂದಿ ಮತ್ತು ಸಮಾಜ ವಿಜ್ಞಾನ ವಿಷಯಗಳ ಕಲಿಕಾ ಹಾಳೆಗಳ ಉತ್ತರಗಳ ಸಹಿತ ವಿಡಿಯೋಗಳನ್ನು ಹಾಕಿದ್ದೀವಿ, ನೋಡಿ. ದಯಮಾಡಿ ನೋಡಿದ ಕೂಡಲೇ ವಿಡಿಯೋವನ್ನು ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಹೊಸಬರಾಗಿದ್ದರೆ subscribe ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ತಾವುಗಳು ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಶುರು ಮಾಡ್ತೀನಿ. ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಅಂತಕ್ಕಂಥ ಎರಡನೇ ಕಲಿಕಾಂಶ, ಅದರಲ್ಲಿ kalika haale ಒಂದು ಮತ್ತು ಎರಡರ ಅಭ್ಯಾಸ ಹಾಳೆಗಳ ಉತ್ತರಗಳು. kalika haale ಒಂದು, ಕಲಿಕಾ ಫಲ, ಸೂಕ್ಷ್ಮಜೀವಿಗಳ ಅರ್ಥ ಬರೆದು ಅವುಗಳ ಪ್ರಧಾನ ಗುಂಪನ್ನು ಗುರುತಿಸುವೆ. ಸೊ ನಿಮ್ಗೆ ಏನ್ ಮಾಡಿದ್ದಾರೆ, ಕೆಲವೊಂದಿಷ್ಟು ಈ ಕಲಿಕಾ ಹಾಳೆಗೆ ಸಂಬಂಧಪಟ್ಟಂತೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳು ಯಾವುವು, ಆಮೇಲೆ ಅವು ಯಾವ ಗುಂಪಿಗೆ ಸೇರಿದಾವೆ ಅನ್ನೋದನ್ನ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಗುರುತಿಸ್ಬೇಕು. ಸೊ ನೋಡುವ ಹಾಗಾದ್ರೆ ಏನಿದೆ ಅನ್ನೋದನ್ನ ಚಟುವಟಿಕೆ ಒಂದು, ಕೊಟ್ಟಿರೋ ಚಿತ್ರಗಳನ್ನ ವೀಕ್ಷಿಸಿ ಸ್ಥಳಾವಕಾಶದಲ್ಲಿ ಅವುಗಳ ಹೆಸರು ಮತ್ತು ಆ ಸೂಕ್ಷ್ಮ ಜೀವಿಗಳ ಹೆಸರುಗಳ ಗುಂಪನ್ನ ಬರೆಯಿರಿ ಅಂತ ಇದೆ. ಸೊ ಮೊದಲನೇ ಚಿತ್ರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅವುಗಳು ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಅದರ ಗುಂಪು ಸಹಿತ ಬ್ಯಾಕ್ಟೀರಿಯಾನೇ ಇದೆ. ಎರಡನೇ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಇದನ್ನ ಕ್ಲಮಿಡೋಮೋನಾಸ್ ಅಂತ ಕರೀತಾರೆ, ಇದು ಶೈವಲಗಳ ಗುಂಪಿಗೆ ಸೇರಿದೆ. ಸೊ ಮೂರನೇದು ಅದನ್ನ ಅಮೀಬಾ ಅಂತ ಕರೀತಾರೆ, ಅದರ ಗುಂಪು ಬಂದ್ಬಿಟ್ಟು ಪ್ರೋಟೋಜೋವಾ ಅಂತಕ್ಕಂಥದ್ದು ಅದರ ಉತ್ತರ ಇತ್ತು. ಇನ್ನ ಮುಂದಿನ ಚಿತ್ರದಲ್ಲಿ ಇದನ್ನ ಬ್ರೆಡ್ ಮೋಲ್ಡ್ ಅಂತ ಕರೀತಾರೆ, ಇದು ಶಿಲೀಂಧ್ರಗಳ ಗುಂಪಿಗೆ ಸೇರಿದೆ. ಇನ್ನ ಇದನ್ನ ಪೆನಿಸಿಲಿಯಂ ಅಂತ ಕರೀತಾರೆ, ಇದು ಶಿಲೀಂಧ್ರಗಳ ಗುಂಪಿಗೆ ಸೇರಿದೆ. ಸೊ ಈ ಚಿತ್ರದಲ್ಲಿರ್ತಕ್ಕಂಥದ್ದು ಬ್ಯಾಕ್ಟೀರಿಯಾ, ಅವುಗಳು ಕೂಡ ಬ್ಯಾಕ್ಟೀರಿಯಾ ಗುಂಪುಗಳಿಗೆ ಸೇರಿದಾವೆ. ಸೊ ವಿದ್ಯಾರ್ಥಿಗಳೇ, ಈ ಕಲಿಕಾ ಹಾಳೆಗಳಲ್ಲಿ ತಾವು ಏನನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ ಸೂಕ್ಷ್ಮ ಜೀವಿಗಳ ಅರ್ಥ. ಸೊ ತಮಗೆ ಗೊತ್ತೇ ಇರ್ಬೋದು, ಸೂಕ್ಷ್ಮ ಜೀವಿಗಳು ಅಂದ್ರೆ ಏನಪ್ಪಾ ಅಂದ್ರೆ ಎಸ್ ಬರಿಗಣ್ಣಿನಿಂದ ನೋಡಲಾಗದೇ ಇರತಕ್ಕಂಥ ಜೀವಿಗಳನ್ನೇ ನಾವು ಸೂಕ್ಷ್ಮ ಜೀವಿಗಳು ಅಂತ ಕರಿತೀವಿ. ಆಮೇಲೆ ಈ ಸೂಕ್ಷ್ಮ ಜೀವಿಗಳನ್ನ ನೋಡ್ಬೇಕಾದ್ರೆ ನಾವು ಸೂಕ್ಷ್ಮ ದರ್ಶಕದ ಸಹಾಯದಿಂದ ನೋಡ್ಬೇಕಾಗ್ತದ. ಆಮೇಲೆ ಈ ಸೂಕ್ಷ್ಮ ಜೀವಿಗಳಲ್ಲಿ ಪ್ರಧಾನವಾಗಿ ನಾಲ್ಕು ಗುಂಪುಗಳನ್ನ ಕಾಣ್ತೀವಿ. ಸೊ ಮೊದಲನೇದು ಬಂದ್ಬಿಟ್ಟು ಬ್ಯಾಕ್ಟೀರಿಯಾ, ಎರಡನೇದು ಬಂದ್ಬಿಟ್ಟು ಶಿಲೀಂಧ್ರ, ಮೂರನೇದು ಬಂದ್ಬಿಟ್ಟು ಪ್ರೋಟೋಜೋವಾ, ನಾಲ್ಕನೇದು ಬಂದ್ಬಿಟ್ಟು ಶೈವಲಗಳು ಅಂತಕ್ಕಂಥದ್ದು. ಒಟ್ಟು ನಾಲ್ಕು ಗುಂಪುಗಳು ಈ ಸೂಕ್ಷ್ಮ ಜೀವಿಗಳಲ್ಲಿ ಇದಾವೆ: ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ ಮತ್ತು ಶೈವಲಗಳು. ಇದನ್ನ ಸ್ವಲ್ಪ ತಾವು ನೆನಪಿನಲ್ಲಿ ಇಟ್ಕೊಳ್ರಿ. ಇನ್ನ kalika haale ಎರಡಕ್ಕೆ ಹೋಗೋಣ ವಿದ್ಯಾರ್ಥಿಗಳೇ. kalika haale ಎರಡರಲ್ಲಿ ಏನಿದೆ ನೋಡಿ.
ಚಟುವಟಿಕೆ ಒಂದಿದೆ. ಸೂಕ್ಷ್ಮಾಣುಜೀವಿಗಳು ನಿನ್ನ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಆಹಾರ, ಕೃಷಿ, ಕೈಗಾರಿಕೆ, ಪರಿಸರ ನಿರ್ವಹಣೆಯಂತಹ ಕ್ಷೇತ್ರಗಳಲ್ಲಿ ಅವುಗಳ ಕೊಡುಗೆ ಅನನ್ಯ. ಮುಂದೆ ನೀಡಿರುವ ಚಿತ್ರಗಳು ಪ್ರತಿನಿಧಿಸ್ತಕ್ಕಂಥ ಉತ್ಪನ್ನಗಳಲ್ಲಿ ಸೂಕ್ಷ್ಮಜೀವಿಗಳ ಕೊಡುಗೆ ಇದೆ. ಅದನ್ನು ನಿನ್ನ ಶಿಕ್ಷಕರು ಮತ್ತು ಮಿತ್ರರೊಂದಿಗೆ ಚರ್ಚಿಸಿ ನೀಡಿರ್ತಕ್ಕಂಥ ಸ್ಥಳದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಈ kalika haale ಎರಡರಲ್ಲಿ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಸ್ತುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸೂಕ್ಷ್ಮ ಜೀವಿಗಳು ಯಾವ ತರನಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾವೆ, ಅದರ ಮಹತ್ವ ಏನು ಅನ್ನೋದನ್ನು ತಾವುಗಳು ಬರಿಬೇಕಿತ್ತು. ಸೊ ಮೊದಲನೇ ಚಿತ್ರ ನೋಡೋದಾದ್ರೆ ಇದನ್ನ ಬ್ರೆಡ್ ಇದೆ. ಎಸ್, ಸೊ ಬ್ರೆಡ್ ತಯಾರಿಕೆಯಲ್ಲಿ ಏನನ್ನ ಬಳಸ್ತಾರೆ? ಈಸ್ಟ್ಗಳನ್ನ ಬಳಸ್ತಾರೆ. ಇದು ಕೂಡ ಒಂದು ಸೂಕ್ಷ್ಮ ಜೀವಿ. ಇನ್ನು ಎರಡರಲ್ಲಿ ಏನಿದಾವೆ ನೋಡಿ, ಇವುಗಳನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಫ್ರೆಸ್ಟ್ರಿ ಮತ್ತು ಕೇಕ್ ಅಂತ ತರ್ತೀವಿ. ಫ್ರೆಸ್ಟ್ರಿ ಮತ್ತು ಕೇಕ್. ಈ ಫ್ರೆಸ್ಟ್ರಿ ಮತ್ತು ಕೇಕ್ ತಯಾರಿಕೆಯಲ್ಲಿನ ಸಹಿತ ಈಸ್ಟ್ಗಳನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಆಹಾರ ಉತ್ಪಾದನೆಯಲ್ಲಿ ಬಳಸ್ತಾರೆ. ಇನ್ನು ಮೂರನೇ ಚಿತ್ರದಲ್ಲಿರ್ತಕ್ಕಂಥದ್ದು ಲಸಿಕೆಗಳು, ಇಂಜೆಕ್ಷನ್ಸ್ ಅಂತೀವಿ. ಪ್ರತಿ ಜೈವಿಕ ಅಂದ್ರೆ ಆಂಟಿಬಯೋಟಿಕ್. ಈ ಪ್ರತಿ ಜೈವಿಕ ಲಸಿಕೆಗಳಾಗಿ ಸಹಿತ ಸೂಕ್ಷ್ಮ ಜೀವಿಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ. ಇನ್ನ ಈ ಚಿತ್ರದಲ್ಲಿರ್ತಕ್ಕಂಥದ್ದು ಮಣ್ಣಿನ ಫಲವತ್ತತೆ, ಎಸ್, ನೈಟ್ರೋಜನ್ ಸ್ಥಿರೀಕರಣ. ಈ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ಸಲುವಾಗಿ ನೀಲಿ ಮತ್ತು ಹಸಿರು ಶೈವಲಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ. ಸೊ ಕಡೆಗೆ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಎಸ್, ವೈನ್ಗಳ ತಯಾರಿಕೆ ಅಂತ ಕರಿತೀವಿ. ಈ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮದ್ಯ ಆಗಿರ್ಬೋದು, ವೈನ್ ಆಗಿರ್ಬೋದು ಮತ್ತು ಅಸಿಟಿಕ್ ಆಮ್ಲಗಳ ತಯಾರಿಕೆಯಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸೊ ಸೂಕ್ಷ್ಮ ಜೀವಿಗಳನ್ನ ಬಳಸ್ತಾರೆ ಅಂತಕ್ಕಂಥದ್ದು ಈ ಚಿತ್ರದಲ್ಲಿರ್ತಕ್ಕಂಥ ಸಂಬಂಧಪಟ್ಟಂತೆ ಇತ್ತು. ಈ ಕಲಿಕಾ ಹಾಳೆಗಳಲ್ಲಿ ವಿಶೇಷವಾಗಿ ಎರಡು ಕಲಿಕಾ ಹಾಳೆ ಎರಡನ್ನು ಸೊ ಸೂಕ್ಷ್ಮ ಜೀವಿಗಳು ಯಾವ ಯಾವ ಕ್ಷೇತ್ರದಲ್ಲಿ ನಮಗೆ ಉಪಯೋಗವಾಗಿದ್ದಾವೆ, ಅದು ಆಹಾರ ತಯಾರಿಕೆಯಲ್ಲಿ ವಿಶೇಷವಾಗಿ ಅದನ್ನ ಬ್ರೆಡ್ಗಳ ತಯಾರಿಕೆ, ಆಮೇಲೆ ಕೇಕ್ಗಳ ತಯಾರಿಕೆ, ಈ ಪೇಸ್ಟ್ರಿಗಳ ತಯಾರಿಕೆಯಲ್ಲಿ, ಬೇಕಿಂಗ್ ಉದ್ಯಮದಲ್ಲಿ ಅವುಗಳನ್ನ ಬಳಸ್ತಾರೆ. ಈ ಮೂರು ಇರ್ತಕ್ಕಂಥದ್ದು ಬೇಕಿಂಗ್ ಉದ್ಯಮಗಳೇ ಅಂತಾನೆ ಕರಿತೀವಿ. ಆಮೇಲೆ ಇವತ್ತು ವೈದ್ಯಕೀಯ ವಿಜ್ಞಾನ ಕ್ಷೇತ್ರದಲ್ಲಿ ರೋಗ ಪ್ರತಿರೋಧಕಗಳನ್ನ ಹೆಚ್ಚಿಸುವ ಸಲುವಾಗಿ ಏನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಲಸಿಕೆಗಳ ತಯಾರಿಕೆಯಲ್ಲಿ ಅವುಗಳನ್ನ ಬಳಸ್ತಾ ಇದ್ದಾರೆ. ಅದು ಮಾತ್ರೆ ಆಗಿರ್ಬೋದು, ಕ್ಯಾಪ್ಸೂಲ್ ಆಗಿರ್ಬೋದು ಮತ್ತು ಪೆನ್ಸಿಲಿನ್ ಚುಚ್ಚುಮದ್ದುಗಳ ತಯಾರಿಕೆಯಲ್ಲಿ ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ವೈದ್ಯರು ಅವುಗಳನ್ನ ಲಸಿಕೆಗಳಾಗಿ, ವ್ಯಾಕ್ಸಿನೇಷನ್ ಆಗಿ ಅದನ್ನ ಏನ್ ಮಾಡ್ತಾ ಇದ್ದಾರೆ, ಬಳಕೆಯನ್ನ ಮಾಡ್ತಾ ಇದ್ದಾರೆ. ಕಡೆಗೆ ಬರ್ತಕ್ಕಂಥದ್ದು ಮಣ್ಣನ್ನ ಬಹಳಷ್ಟು ಉತ್ಕೃಷ್ಟಗೊಳಿಸ್ಲಿಕ್ಕೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ಲಿಕ್ಕೆ ಇವತ್ತು ಏನ್ ಮಾಡ್ತಾ ಇದ್ದಾರೆ, ನೀಲಿ ಹಸಿರು ಶೈವಲಗಳನ್ನ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಬಳಸ್ತಾ ಇದ್ದಾರೆ. ಸೊ ಕಡೆಗೆ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ವಾಣಿಜ್ಯ ಕಮರ್ಷಿಯಲ್ ಆಗಿ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅದು ಮದ್ಯ, ವೈನ್ ಮತ್ತು ವಿನೆಗರ್ ಅಂತ ಕರಿತೀವಿ. ಇವುಗಳ ತಯಾರಿಕೆಯಲ್ಲಿ ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ. ಸೊ ಇಲ್ಲಿನೂ ಕೂಡ ಈಸ್ಟನ್ನೇ ಬಳಸ್ತಾರೆ, ನೆನಪಿನಲ್ಲಿ ಇಟ್ಕೊಳ್ರಿ. ಸೊ ವಿಶೇಷವಾಗಿರ್ತಕ್ಕಂಥದ್ದು ಇಷ್ಟು ಈ ವಿಡಿಯೋದಲ್ಲಿ ಇತ್ತು. kalika haale ಒಂದು ಮತ್ತು kalika haale ಎರಡರಲ್ಲಿ ಸೂಕ್ಷ್ಮಜೀವಿಗಳು, ಸೂಕ್ಷ್ಮಜೀವಿಗಳ ಗುಂಪು, ಸೂಕ್ಷ್ಮಜೀವಿಗಳಲ್ಲಿ ಎಷ್ಟು ಪ್ರಧಾನವಾಗಿರ್ತಕ್ಕಂಥ ಗುಂಪುಗಳಿದಾವೆ, ಆಮೇಲೆ ಸೂಕ್ಷ್ಮಜೀವಿಗಳು ಮನುಷ್ಯನ ಜೀವನದಲ್ಲಿ ಯಾವ ತರನಾಗಿ ಕೊಡುಗೆಗಳನ್ನ ನೀಡಿದಾವೆ ಅನ್ನೋದನ್ನ ನಾವೇನ್ ಮಾಡಿದ್ದೀವಿ ಈ ಕಲಿಕಾ ಹಾಳೆಗಳಲ್ಲಿ ತಿಳಿದುಕೊಂಡಿದ್ದೇವೆ.
ಸೊ ವಿಶೇಷವಾಗಿರ್ತಕ್ಕಂಥದ್ದು ಈ ವಿಡಿಯೋ ಇತ್ತು. ಇನ್ನು ಮುಂದಿನ ಭಾಗದಲ್ಲಿ ನಾವು ಏನು ಮಾಡೋಣ ಅಂತಂದ್ರೆ ಇದಕ್ಕಿಂತ ಮುಂದಿನ ಭಾಗವನ್ನ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸೊ ಹೊಸಬರಾಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸೊ ಹಿಂದಿ ಇದೆ, ಸೋಷಿಯಲ್ ಸೈನ್ಸ್ ಇದೆ, ಅದರಲ್ಲಿ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ವಿಡಿಯೋಸ್ಗಳಿದ್ದಾವೆ ನೋಡಿ. ಸೊ ನೀವುಗಳು ನೋಡ್ತೀರಿ, ಬಟ್ ನೋಡಿದ ನಂತರ ವಿಡಿಯೋಗಳು ಶೇರ್ ಆಗೋದಿಲ್ಲ. ಸೊ ಅದುವೇ ನಮಗಿರ್ತಕ್ಕಂಥ ಒಂದು ಬೇಜಾರು. ಸೊ ಅದಕ್ಕಾಗಿ ತಾವು ಹೆಚ್ಚು ವಿಡಿಯೋಗಳನ್ನು ಶೇರ್ ಮಾಡಬೇಕು. ಆಮೇಲೆ ಏನಾದರೂ ಈ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟಂತೆ ತಮಗೆ ಡೌಟ್ಸ್ಗಳಿತ್ತಂದರೆ, ಸಂದೇಹಗಳಿತ್ತಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಾವೇನು ಮಾಡ್ಬೋದಪ್ಪ ಅಂತಂದರೆ ಪೋಸ್ಟನ್ನು ಮಾಡ್ಬೋದು ಸಮಯ ಸಿಕ್ಕಾಗ. ಸೊ ಇನ್ ಕೇಸ್ ಅದನ್ನು ಏನು ಮಾಡ್ತಾರಪ್ಪ ಅಂದರೆ ಕಮೆಂಟ್ಗಳನ್ನು ಓದ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ರಿಪ್ಲೈ ಕೊಡಲಿಕ್ಕೆ ಪ್ರಯತ್ನವನ್ನು ಸಹಿತ ಮಾಡ್ತಾರೆ. ನಿಮ್ಮ ಎಲ್ಲ ಒಂದು ವ್ಯೂಸ್ಗಳಿಗೆ ನಾವೆಲ್ಲ ಕೂಡ ಏನಾಗಿದ್ದೀವಪ್ಪ ಅಂದ್ರೆ ತುಂಬ ಕೃತಜ್ಞತರಾಗಿದ್ದೀವಿ. ಯಾಕಂದರೆ ಇಷ್ಟೆಲ್ಲ ವ್ಯೂಸ್ಗಳ ಮೇಲೇ ನಾವು ಈ ವಿಡಿಯೋಗಳನ್ನು ಏನು ಮಾಡ್ತಾ ಇದ್ದೀವಿ, ರೆಕಾರ್ಡ್ಗೆ ತಗೊಳ್ತಾ ಇದ್ದೀವಿ. ಯಾವ ವಿಡಿಯೋ ಚೆನ್ನಾಗಿ ವ್ಯೂಸ್ಗಳನ್ನು ಕೊಡ್ತದಲ್ಲ, ಯಾವ ವಿಡಿಯೋ ಚೆನ್ನಾಗಿ ಓಡ್ತದಲ್ಲ, ಅದರ ಮೇಲೆ ನಾವು ಏನು ಮಾಡ್ತೀವಿ, ನೆಕ್ಸ್ಟ್ ಪಾರ್ಟದ ಒಂದು ವಿಡಿಯೋಗಳನ್ನು ತಗೊಳ್ತೀವಿ. ಸೊ ಅದಕ್ಕಾಗಿ ಆ ವಿಡಿಯೋ ನೋಡಿದ ಕೂಡಲೇ ತಾವು ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಶೇರೇ ನಮಗಿರ್ತಕ್ಕಂಥ ಒಂದು ಏನಪ್ಪ ಅಂತಂದರೆ ಬೆಸ್ಟ್ ಮೋಟಿವೇಶನ್ ಅದು. ಯಾಕಂದ್ರೆ ಅದರಿಂದನೇ ನಮ್ಗೆ ಏನಾಗ್ತದೆ ಅಂತಂದ್ರೆ ವ್ಯೂಸ್ ಬಂತಂದ್ರೆ ವಿಡಿಯೋಗಳನ್ನು ರೆಕಾರ್ಡ್ಗೆ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಮತ್ತು.